ಚಿಕ್ಕಬಳ್ಳಾಪುರ ಜಿಲ್ಲೆಯ ಬಿಜೆಪಿ ಜಿಲ್ಲಾಧ್ಯಕ್ಷರಾಗಿ ರಾಮಚಂದ್ರಗೌಡ ಆಯ್ಕೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಬಿಜೆಪಿ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾದ ರಾಮಚಂದ್ರ ಗೌಡ ರವರಿಗೆ ಬಿಜೆಪಿ ಪಕ್ಷದ ವತಿಯಿಂದ ಅಭಿನಂದನಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಯಿತು. ಚಿ ಚಿಲಕಲ ನೇರ್ಪು ಹೋಬಳಿಯ ಬಿಜೆಪಿ ಕಾರ್ಯಕರ್ತರು ಅಭಿನಂದನಾ ಕಾರ್ಯಕ್ರಮವನ್ನು ಹದಿನೆಂಟನೇ ತಾರೀಕು ಶುಕ್ರವಾರದಂದು ಕಂಚಾರಹಳ್ಳಿ ಗ್ರಾಮದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಕಾರ್ಯಕರ್ತರಿಗೆ ತಿಳಿಸಿದರು. ಇದೇ ಸಂದರ್ಭದಲ್ಲಿ ನಿವೃತ್ತ ಶಿಕ್ಷಕರಾದ ಪ್ರಸಾದ್ ಪಾಲೇಟಿ, ಆಂಜನಪ್ಪ, ಪುರುಷೋತ್ತಮರಾವ್, ಪ್ರಸಾದ್ ರೆಡ್ಡಿ, ಬಾಲರೆಡ್ಡಿ, ವೆಂಕಟರಮಣರೆಡ್ಡಿ, ಕೆ ಮಂಜುನಾಥ್, ಬಾಲಯ್ಯ, ರಾಘವೇಂದ್ರ, ಈಶ್ವರ್ ರೆಡ್ಡಿ, ಚಕ್ಕನಹಳ್ಳಿ ಆಂಜನ್ ರೆಡ್ಡಿ ಹಾಗೂ ಶ್ರೀನಿವಾಸ್ ಡ್ರೈವರ್ ಆಂಜಿ, ಬಿಜೆಪಿ ಪಕ್ಷದ ಕಾರ್ಯಕರ್ತರು, ಮುಖಂಡರು ಈ ಒಂದು ಸಂದರ್ಭದಲ್ಲಿ ಭಾಗಿಯಾಗಿದ್ದರು.
ಇಂದ ಕೋರ್ಲಪತ್ತಿ, ಮಿಟ್ಟಲ್ಲಿ, ಏನಿಂದಲ್ಲೇ ಚಿಲಕನೇರ್ಪು, ಕಂಚಾರ್ಲಲ್ಲಿ ಆರು ಗ್ರಾಮ ಪಂಚಾಯತ್, ಬುರುಡುಗುಂಟೆ ಆರು ಗ್ರಾಮ ಪಂಚಾಯತಿಂದ ಕಂಚಾರ್ಲಲ್ಲಿ ಗ್ರಾಮ ಪಂಚಾಯತ್ ಮುಂದೆ ಅಭಿನಂದನಾ ಸಮಾರಂಭವನ್ನು ಶುಕ್ರವಾರ ಹತ್ತು ಮೂವತ್ತು ಗಂಟೆಗೆ ಏರ್ಪಡಿಸಲಾಗಿದೆ. ನಮ್ಮ ನೆಚ್ಚಿನ ನಾಯಕರಂತ ಶಿಡ್ಲಘಟ್ಟ ಮಾಜಿ ಶಾಸಕರಂತ ಶ್ರೀ ಎಂ ರಾಜಣ್ಣ ಅವರು ಭಾಗವಹಿಸಿದ್ದಾರೆ. ಅವ್ರಿಗೆ ನಾವು ಅಭಿನಂದನೆ ಸಲ್ಲಿಸಿ ಎಲ್ಲರೂ ಅವರು ಎಲ್ಲರೂ ಕಾರ್ಯಕರ್ತರು ಬಂದು ಭಾಗವಹಿಸಬೇಕು ತಮ್ಮನ್ನು ವಿನಂತಿಸುತ್ತೇನೆ.
ಮೊದಲನೇ ಬಾರಿ ನಮ್ಮ ಶ್ರೀಕಾಲ್ ರಾಮಚಂದ್ರ ಅವರು ಆಯ್ಕೆಯಾಗಿದ್ದಾರೆ. ನಮ್ಮ ಚಿಲಕಲನೇರ್ಪು ಹೋಬಳಿ ಕಾರ್ಯಕರ್ತರು ಮತ್ತು ನಿಕಟಪೂರ್ವ ಅಧ್ಯಕ್ಷರು ಎಲ್ಲ ಹದಿನೆಂಟನೇ ತಾರೀಕು ಕಂಚಾಲದಲ್ಲಿ ನಡೆಯುತ್ತಿರುವ ಅಭಿನಂದನಾ ಸಮಾರಂಭಕ್ಕೆ ಎಲ್ಲರೂ ಬರ್ತಾ ಇದ್ದಾರೆ. ದಯವಿಟ್ಟು ಇಲ್ಲಿ ನಮ್ಮ ಪಂಚಾಯತಿಯಿಂದ ಪ್ರತಿಯೊಂದು ಹೋಬಳಿ ಪಂಚಾಯತಿಯಿಂದ ಎಲ್ಲರೂ ಬರಬೇಕಂತ ನಾವು ಮನವಿ ಮಾಡ್ಕೊತಾ ಇದ್ದೀವಿ.
ಹೋಬಳಿ ಚಿಲಕನೂರು ಹೋಬಳಿ ಅಭಿನಂದನಾ ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸಬೇಕು ತಮ್ಮಲ್ಲಿ.
ಅದೇ ಪರವಾಗಿ ಮಾಜಿ ಎಮ್ ಎಲ್ ಎ ರಾಜಣ್ಣ ಅವರು ಅಭಿಮಾನಿಗಳು ಇದ್ದಾರೆ. ಅವರು ಯಾವುದೇ
ಭಿನ್ನಾಭಿಪ್ರಾಯ ಇರುತ್ತೆ.
ಭಿನ್ನಾಭಿಪ್ರಾಯ ಇಲ್ಲದೆ ಎಲ್ಲರೂ ಬರಬೇಕಂತ ನಾನು ಮನವಿ ಮಾಡ್ಕೊತಾ ಇದ್ದೀನಿ.
ನೆಚ್ಚಿನ ನಾಯಕರಾದ ಸಿಕಲ್ ರಾಮಚಂದ್ರ ಅಣ್ಣನವರಿಗೆ ಭಾರತೀಯ ಜನತಾ ಪಾರ್ಟಿಯ ಚಿಕ್ಕಬಳ್ಳಾಪುರ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾಗಿ ನಮ್ಮೆಲ್ಲರಿಗೂ ಆಯ್ಕೆಯಾಗಿದ್ದು ನಮ್ಮೆಲ್ಲರಿಗೂ ತುಂಬ ಸಂತೋಷ ಉಂಟು ಮಾಡಿದೆ. ಆ, ಜಿಲ್ಲೆಯ ಅಧ್ಯಕ್ಷರಾಗಿ ಮೊಟ್ಟ ಮೊದಲ ಬಾರಿಗೆ ನಮ್ಮ ಶಿಡ್ಲಘಟ್ಟ ಕ್ಷೇತ್ರಕ್ಕೆ ಈ ಬಾರಿ ಜಿಲ್ಲಾಧ್ಯಕ್ಷ ಕೊಟ್ಟಿರುವುದು ನಮಗೆ ಬಹಳ ಸಂತೋಷ ಉಂಟು ಮಾಡಿದೆ. ಇದುವರೆಗೂ ನಮ್ಮ ಶಿಡ್ಲಘಟ್ಟ ಕ್ಷೇತ್ರದ ಇತಿಹಾಸದಲ್ಲೇ ಆ, ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾಗಿರುವುದು ಮೊಟ್ಟ ಮೊದಲ ಬಾರಿಗೆ ನಮ್ಮ ರಾಮಚಂದ್ರೇಗೌಡರವರೇ. ಆ, ನಮ್ಮ ಗ್ರಾಮ ಪಂಚಾಯತ್ ಚಿಲ್ಕನೆ ಗ್ರಾಮ ಪಂಚಾಯತಿಯ ಮತ್ತು ಹೋಬಳಿ ಪರವಾಗಿ ಅವರಿಗೆ ನಮ್ಮ ಅಭಿನಂದನೆಗಳನ್ನು ಈ ಮೂಲಕ ಸಲ್ಲಿಸ್ತಾ ಇದ್ದೀವಿ.
ಹೋಬ್ಳಿಯಿಂದ ಅದೇ ರೀತಿ ಕಂಚಾರ್ಲಲ್ಲಿ.
ಹಾ.
ಎಲ್ರಿಗೂ ನಮಸ್ಕಾರ. ಇವತ್ತು ಏನು ಭಾರತ ದೇಶದಲ್ಲಾಗ್ಬೋದು, ನಮ್ಮ ನರೇಂದ್ರ ಮೋದಿಜಿ ಅವರು ವಿಶ್ವ ನಾಯಕರಾಗಿ ಬೆಳೆದಂತ ಒಂದು ಪರಿಸ್ಥಿತಿಯಲ್ಲೂ ಗೊತ್ತಿದೆ ನಿಮ್ಗೆ. ಏನೆಲ್ಲ ನಡೀತಾ ಇದೆ, ಭಾರತ ಅಭಿವೃದ್ಧಿ ಪಥದತ್ತ ವಿಶ್ವ ನಾಯಕರು ಹೆಂಗಾಗಿದ್ದಾರೆ, ವಿಶ್ವ ಗುರು ಹೆಂಗ್ ಭಾರತ ಆಗಿದೆ ಅಂತ ಗೊತ್ತಾಗಿದೆ. ಅದೇ ಕರ್ನಾಟಕಕ್ಕೆ ಬಂದ್ರೆ ಮಾತ್ರ ಕಾಂಗ್ರೆಸ್ ಸರ್ಕಾರ ಏನೆಲ್ಲ ಅನಾಹುತಗಳನ್ನು ಸೃಷ್ಟಿ ಮಾಡ್ತಾ ಇದೆ, ಏನಾಗ್ತಾ ಇದೆ. ಈಗ ಮೊನ್ನೆ ಈ ನಡುವೆ ಕೇಳಿ ಬರ್ತಾ ಇರೋದು ಪರ್ಸೆಂಟೇಜ್ ಸರ್ಕಾರ ಅಂತ ಇತ್ತು, ಬಟ್ ಈಗ ಅದೇನಾಗಿದೆ, ಪರ್ ಪರ್ಚೇಸ್ ಸರ್ಕಾರ ಆಗೋಗಿದೆ.
ಯಾಕಂದ್ರೆ ಅವ್ರದೇ ಪಕ್ಷದ ಶಾಸಕರು ಈ ನಡುವೆ ಹಗರಣಗಳ ಬಗ್ಗೆ ತುಂಬಾ ಚೆನ್ನಾಗಿ ಹೇಳಿದ್ರು. ಬಿ ಆರ್ ಪಾಟೀಲ್ ಸಾಹೇಬರಾಗಿರ್ಬೋದು, ಇನ್ನೊಬ್ರು ಇನ್ನೊಬ್ರು ಏನು ಲಂಚ ಕೊಟ್ರೆ ಮಾತ್ರ ಮನೆ ಸಿಗುತ್ತೆ ಅನ್ನೋ ಒಂದೆಲ್ಲ ಬಂದಿದೆ. ಸೊ ಇದಂತ ಒಂದು ಸಮಯದಲ್ಲಿ ನಮ್ಗೆ ಇವತ್ತಿನ ತನಕ ಕೂಡ ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷನ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಬಂದಿರಲಿಲ್ಲ. ಆದ್ರೆ ಒಬ್ಬ ನಿಷ್ಠಾವಂತ ಕಾರ್ಯಕರ್ತರಾಗಿ ಈ ಒಂದು ಕ್ಷೇತ್ರಕ್ಕೆ ಕಾಲಿಟ್ಟು ಎಲ್ಲ ಕೆಳಮಟ್ಟದ ಕೆಳ ಹಂತದ ಕಾರ್ಯಕರ್ತರಿಂದ ಹಿಡಿದು ಎಲ್ಲರನ್ನೂ ಕಡಿಮೆ ಅವಧಿಯಲ್ಲಿ ಒಬ್ಬ ನಾಯಕನಾಗಿ ಬೆಳೆದು ಎಲ್ಲರನ್ನೂ ಸಮಾನ ಮನಸ್ಸಿಂದ ಮರ್ಯಾದೆಯನ್ನು ಕೊಟ್ಟು ಬೆಳೆಸಿದಂತ ನಾಯಕರು ಶ್ರೀಯುತ ರಾಮಚಂದ್ರ ಗೌಡರು.
ಕಡಿಮೆ ಅವಧಿಯಲ್ಲಿ.
ಇವತ್ತು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಜಿಲ್ಲಾಧ್ಯಕ್ಷ ಬಂದಿದೆ ಅಂದ್ರೆ ಅದು ಒಂದು ಹೆಮ್ಮೆ, ಕ್ಷೇತ್ರದ ಜನರೆಲ್ಲ ಹೆಮ್ಮೆ ಪಡುವಂತ ವಿಚಾರ. ಆ ಒಂದು ಸಂದರ್ಭದಲ್ಲಿ ಚಿಲ್ಕನೇರ್ ಹೋಬಳಿ ಪರವಾಗಿ ಅವ್ರಿಗೆ ಒಂದು ಅಭಿನಂದನಾ ಸಮಾರಂಭವನ್ನು ಇದೇ ಶುಕ್ರವಾರದಂದು ಹತ್ತುವರೆಗೆ ಕಂಚಾಳಹಳ್ಳಿಯಲ್ಲಿ ಏರ್ಪಡಿಸಿದ್ದೇವೆ, ಹದಿನೆಂಟನೇ ತಾರೀಕು ಹತ್ತುವರೆ ಸಮಯಕ್ಕೆ. ಹಾಗಾಗಿ ಅವ್ರ ಜೊತೆಯಲ್ಲಿ ನಮ್ಮ ಕ್ಷೇತ್ರದ ಇಡೀ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದಂತಹ ಶ್ರೀಯುತ ರಾಜಣ್ಣ ಸರ್ ಅವರು ಕೂಡ ಭಾಗವಹಿಸ್ತಾ ಇದ್ದಾರೆ. ಅದೇ ರೀತಿ ಜಿಲ್ಲಾ ಮಟ್ಟದ, ತಾಲೂಕು ಮಟ್ಟದ ಎಲ್ಲಾ ನಾಯಕರುಗಳು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ.
ಗೋಪಿ.
ಆದ್ದರಿಂದ ದಯವಿಟ್ಟು ಈ ಸಂಘ ಸಂಸ್ಥೆಗಳ ಎಲ್ಲಾ ಸಂಘ ಸಂಸ್ಥೆಗಳ ಸದಸ್ಯರು, ಆರ್ ಎಸ್ ಎಸ್ ಕಾರ್ಯಕರ್ತರು, ಬಿಜೆಪಿ ಕಾರ್ಯಕರ್ತರು, ನಮ್ಮ ಮೋದಿಜಿಯವರ ಕಾರ್ಯಕರ್ತರು ಹಾಗೂ ಶ್ರೀಯುತ ರಾಮಚಂದ್ರ ಗೌಡರ ಅಭಿಮಾನಿಗಳು ಎಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಒಂದು ಅಭಿನಂದನಾ ಸಮಾರಂಭವನ್ನು, ಹಾಗೆಯೇ ಈ ಸಂಘಟನಾ ಪರ್ವ ಕೂಡ ಪ್ರಾರಂಭ ಆಗುತ್ತೆ ಕಂಚಾಳಹಳ್ಳಿ ಕ್ಷೇತ್ರದಿಂದಲೇ. ಇದೊಂದು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಹಿಂದೆಂದೂ ಇರದಂತಹ ಒಂದು ಸಂಘಟನೆ ಮಾಡಬೇಕು ಅಂತ ಶ್ರೀಯುತ ರಾಮಚಂದ್ರ ಗೌಡರು ನಿಶ್ಚಯ ಮಾಡಿದ್ದಾರೆ. ನಾವು ಅವರಿಗೆ ಬೆನ್ನೆಲುಬಾಗಿ ನಿಲ್ಲಬೇಕಾದಂತ ಒಂದು ಸಂದರ್ಭ. ಯಾಕಂದ್ರೆ ಅಧ್ಯಕ್ಷ ನಮ್ಮವರೇ ಆಗಿರೋದ್ರಿಂದ ಎಲ್ಲಾ ಕ್ಷೇತ್ರಗಳ ಕಾರ್ಯಕರ್ತರಿಗಿಂತ ಈ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಕಾರ್ಯಕರ್ತರಿಗೆ ಹೆಚ್ಚು ಜವಾಬ್ದಾರಿ ಇದೆ.
ಫಸ್ಟ್ ಫಸ್ಟ್ ನಮ್ಮ.
ಅದು ದೇವಮೂಲೆಯಾದಂತಹ ಈ ಒಂದು ನಮ್ಮ ಚಿಲಕಲನೇರ್ಪು ಹೋಬಳಿಯಿಂದ ಪ್ರಾರಂಭ ಮಾಡ್ತಾ ಇರೋದ್ರಿಂದ ಇನ್ನೂ ಹೆಚ್ಚಿನ ಜವಾಬ್ದಾರಿ ನಮ್ಮ ಕಾರ್ಯಕರ್ತರ ಮೇಲೆ ಇದೆ. ಆ ನಮ್ಮ ಕಾರ್ಯಕರ್ತರು ಕೋಪ ಮಾಡ್ಕೊಳ್ಳದೆ ಎಲ್ಲರೂ ನಮ್ಮ ಅಧ್ಯಕ್ಷರು, ನಮ್ಮ ಪಕ್ಷ ಪಕ್ಷವನ್ನು ಬೆಳೆಸಬೇಕನ್ನೋ ಉದ್ದೇಶದಿಂದ ಎಲ್ಲ ಸಂಘ ಸಂಸ್ಥೆಯ ಸದಸ್ಯರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಯಶಸ್ವಿ ಮಾಡಬೇಕಾಗಿ ಎಲ್ಲರ ಪರವಾಗಿ ಮನವಿ ಮಾಡ್ಕೊಳ್ತೇವೆ.